ಒಂದು ಹೇಳಿಕೆಯನ್ನು ಕೊಟ್ಟಿದ್ದೆ. ಆ ಒಂದು ಇಂಟರ್ವ್ಯೂಗಳಲ್ಲಿ ಪ್ರಮುಖವಾಗಿ ಏನೊಬ್ಬ ಬಳ್ಳಾರಿ ಮೂಲದ ಒಬ್ಬ ಅನ್ಯಮತೀಯ ಸಮೀರ್ ಅನ್ನುವಂಥ ಒಬ್ಬ ವ್ಯಕ್ತಿ, ಒಬ್ಬ ಯುವಕ, ಒಂದು ಯೂಟ್ಯೂಬ್ನಲ್ಲಿ ಸೌಜನ್ಯ ಪ್ರಕರಣವನ್ನು ಮಾತಾಡೋದ್ರಿಂದ ಹಿಡಿದು ಇಡೀ ಮಿಲಿಯನ್ಸ್ ಆಫ್ ವ್ಯೂಸ್ ಹೋಯಿತು ಅಂತ ಹೇಳಿ ಅದನ್ನ ನೆಪ ಇಟ್ಕೊಂಡು ಒಬ್ಬ ಯೂಟ್ಯೂಬರ್ ಇನ್ನೊಂದು ಇಬ್ಬರು ಮೂವರು ಸಪೋರ್ಟ್ ಮಾಡಿದ್ರು. ಆ ನಂತರ ಈ ಫೇಸ್ಬುಕ್ಗಳಲ್ಲಿ ಮತ್ತು ಯೂಟ್ಯೂಬ್ಗಳಲ್ಲಿ ಒಂದು ದೊಡ್ಡ ಮಟ್ಟದಲ್ಲಿ ಧರ್ಮಸ್ಥಳಕ್ಕೆ ಅಪಖ್ಯಾತಿ ತಗೊಂಡು ಬಂದು ಧರ್ಮಸ್ಥಳಕ್ಕೆ ಹೋಗಿ ಬರುವಂಥ ಭಕ್ತರಿಗೆ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡಬೇಕಂತ ಹೇಳಿ ಏನು ಪ್ರಯತ್ನ ಮಾಡಿದ್ರು, ಆ ಒಂದು ವಿಚಾರದಲ್ಲಿ ಇವತ್ತೇನು ಯೂಟ್ಯೂಬರ್ಸ್ ಮಾಡಿರುವಂಥ ಒಂದು ಅಪಪ್ರಚಾರ, ಆ ಸುಳ್ಳನ್ನ ನಿಜ ಮಾಡ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಿ ಒಬ್ಬ ಮುಸ್ಲಿಂ ಒಬ್ಬ ಚಿನ್ನಯ್ಯ ಅನ್ನೋ ಒಬ್ಬ ವ್ಯಕ್ತಿಯನ್ನ ಕರ್ಕೊಂಡು ಬಂದು, ಒಬ್ಬ ಸುಜಾತ ಭಟ್ ಅನ್ನುವಂಥ ಒಬ್ಬ ಹೆಣ್ಮಗಳನ್ನ ಕರ್ಕೊಂಡು ಬಂದು ನಾಟಕಗಳನ್ನ ಮಾಡಿ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡೋದಕ್ಕೆ ಅವ್ರು ಹೊರಟಿದ್ರು. ಇವತ್ತು ಎಲ್ಲ ನಮ್ಮ ಮಾಧ್ಯಮ ಸ್ನೇಹಿತರುಗಳ ಮೂಲಕ, SIT ಮೂಲಕ ಇದೆಲ್ಲವೂ ಕೂಡ ಷಡ್ಯಂತ್ರ ಅನ್ನೋ ವಿಚಾರ ಅವತ್ತು ನಾನು ಏನು ಹೇಳಿದೆ ಹೊರಗಡೆ ಬಂದೆ. ಈ ಷಡ್ಯಂತ್ರದ ಹಿಂದೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಒಬ್ಬ IAS ಅಧಿಕಾರಿಯಾಗಿ ಕೆಲಸ ಮಾಡಿರುವಂಥ ಶಶಿಕಾಂತ್ ಸೆಂಥಿಲ್ ಅವರ ಕೈವಾಡ ಇದೆ. ಇದೆಲ್ಲದಕ್ಕೂ ಕೂಡ ಮೂಲ ಮತ್ತು ಆ ಮುಸುಕುದಾರಿ ಚಿನ್ನಯ್ಯ ಏನಿದ್ದಾನೆ, ತಮಿಳುನಾಡಲ್ಲೇ ಸುಮಾರು 11 ವರ್ಷಗಳ ಕಾಲ ನಮ್ಮ ಕರ್ನಾಟಕವನ್ನು ಬಿಟ್ಟು ಹೋಗಿ 11 ವರ್ಷಗಳ ಕಾಲ ಅಲ್ಲೇ ವಾಸ ಇದ್ದಾನೆ ಅಂತ ಮೊದಲು ಹೇಳಿದ್ದು ನಾನು ಇಡೀ ಮಾಧ್ಯಮಗಳಲ್ಲಿ. ಯಾರಿಗೂ ಕೂಡ ಮುಸುಕುದಾರಿ ಯಾರು, ಯಾವುದು, ಎಲ್ಲಿಂದ ಅನ್ನೋದು ಗೊತ್ತಾಗಿದೆ. ಆದರೆ ಮುಸುಕುದಾರಿ ಮೂಲ ಅವರು ನಮ್ಮ ಕರ್ನಾಟಕದಿಂದ ಹೋಗಿ 11 ವರ್ಷಗಳಿಂದ ತಮಿಳುನಾಡಲ್ಲಿ ವಾಸ ಇದ್ದಾರೆ. ಮತ್ತು ನಮ್ಮ ಕರ್ನಾಟಕದಿಂದ ಒಬ್ಬ IAS ಅಧಿಕಾರಿಯಾಗಿ ಎಡಪಂಥೀಯ ವಿಚಾರಧಾರೆಗಳನ್ನೇ ಇಟ್ಕೊಂಡು, ಇದೇ ದಕ್ಷಿಣ ಕನ್ನಡದ ಜಿಲ್ಲಾಧಿಕಾರಿಯಾಗಿ ಇಟ್ಕೊಂಡು ಅವರು ರಾಜೀನಾಮೆ ಕೊಡುವಂಥ ಸಂದರ್ಭದಲ್ಲಿ ಕೂಡ ಬಲಪಂಥೀಯ ವಿಚಾರಧಾರೆಗಳು ಮತ್ತು ಹಿಂದೂ ಧರ್ಮದ ಬಗ್ಗೆ ವಿರುದ್ಧವಾಗಿ ಅವರು ಮಾತಾಡೋದ್ರ ಜೊತೆಗೆ, ಆ ಸಂಘ ಪರಿವಾರದ ಬಗ್ಗೆ ಮಾತಾಡೋದ್ರ ಜೊತೆಗೆ ರಾಜೀನಾಮೆಯನ್ನು ಕೊಟ್ಟು ತಮಿಳುನಾಡಲ್ಲಿ ಕಾಂಗ್ರೆಸ್ ಪಕ್ಷದಿಂದ ಯಾವ ದೇವರ ಮೇಲೆ ಮತ್ತು ಸನಾತನ ಧರ್ಮದ ಮೇಲೆ ನಂಬಿಕೆ ಇಲ್ಲದೆ ಇರುವಂಥ DMK ಪಕ್ಷದ ಜೊತೆಯಲ್ಲಿ ಅಲಯನ್ಸ್ ಮಾಡಿಕೊಂಡಿರುವಂಥ ಕಾಂಗ್ರೆಸ್ ಪಕ್ಷದಿಂದ ಗೆದ್ದಿರುವಂಥ ಸೆಂಥಿಲ್ ಅಂತೇಳಿ ನಾನು ಸ್ಪಷ್ಟವಾಗಿ ಮಾಧ್ಯಮಗಳ ಮುಂದೆ ನಾನು ಹೇಳಿದ್ದೇನೆ.
ಇವತ್ತು ನನಗೆ ಬಹಳ ಸಂತೋಷಕರವಾದ ವಿಚಾರ ಏನು ಅಂತಂದ್ರೆ, ಇವತ್ತು ಅದೇ ಶಶಿಕಾಂತ್ ಸೆಂಥಿಲ್ ಬಂದು ಬೆಂಗಳೂರಲ್ಲಿ ನನ್ನ ವಿರುದ್ಧ ಒಂದು ಮಾನನಷ್ಟ ಮೊಕದ್ದಮೆ ಕೇಸನ್ನು ಕೂಡ ಅವರು ಇವತ್ತು ಮಾಡಿದ್ರು. ಇವತ್ತು ನಾನು ಕೂಡ ನಮ್ಮ ಬಳ್ಳಾರಿ ಮಾಧ್ಯಮ ಸ್ನೇಹಿತರಿಗೆ ಅರ್ಜೆಂಟಾಗಿ ನಿಮಗೆ ಟೈಮ್ ಕೂಡ ಕೊಡದೇನೆ ಕರೀಲಿಕ್ಕೆ ಕಾರಣ ಏನಂತಂದ್ರೆ, ಅಲ್ಲಿ ಒಂದು ಕೇಸ್ ಫೈಲ್ ಮಾಡೋ ವಿಚಾರ ನನಗೆ ಗೊತ್ತಿತ್ತು. ಆದರೆ ಕೋರ್ಟ್ಗೆ ಹೋಗಿ ಫೈಲ್ ಬೆಟ್ಟತ್ತಿ ಫೈಲ್ ಮಾಡೋವರೆಗೂ ನಮ್ಮೋಗಿಲ್ಲ. ಸೊ ಹಾಗಾಗಿ ಅದು ಮುಗಿದ ತಕ್ಷಣ ನಾನು ಇಲ್ಲಿ ತಮ್ಮನ್ನು, ಯಾಕೆ ನಾನು ಬೆಂಗಳೂರಿಗೆ ಹೋಗ್ತಾ ಇದ್ದೆ. ಸೊ ಇಲ್ಲೇ ಬಳ್ಳಾರಿಯಲ್ಲೇ ನಮ್ಮ ಮಾಧ್ಯಮ ಸ್ನೇಹಿತರಿಗೆಲ್ಲ ವಿಷಯ ತಿಳಿಸೋಣ ಅಂತೇಳಿ ನಾನು ಬಂದಿದ್ದೆ.